ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಏಯ್ ಚೋಟ ಅನ್ನೋಡಪ್ಪ, ಏನು ಹಿಂಸೆ ಕೊಡ್ತಾವನೆ?
ಯಾಕೋ ಟಾಮು ಸೈಲೆಂಟ್ ಆಗ್ಬಿಟ್ಟಿದ್ಯಾ? ಬಾರೋ ಜಗಳ ಮಾಡೋಣ. ಏ ಬಿಡು, ಬೆಳಗ್ಗೆ ಬೆಳಗ್ಗೆ ಒಂದೊಂದು ಕಾಟ, ಜಗಳ ಆಡೋಣ ಬಾ ಬಾ ಅಂತ.
ನಾವ್ ಅಷ್ಟು ಕಷ್ಟಪಟ್ಟು ಸಾಕಿದ್ದವನ್ನ ನಿಂಗೆ ಕಚ್ಚಾಕಕ?
ನನ್ಗೆ ಹೊಡಿತೀಯಾ? ಮತ್ತೆ ಕಚ್ಚಾಕ್ತೀನಿ.
ಫ್ರೆಂಡ್ಸ್, ಇವ್ರು ಇಪ್ಪತ್ನಾಲ್ಕು ಗಂಟೆ ಇದೇನೆ, ರಾತ್ರಿ ಒಂದು ಹನ್ನೊಂದು ಗಂಟೆವರೆಗೂ ಇದೇನೆ.
ಇವ್ರ ಕಾಟ ತಡ್ಕೊಳಕ್ಕಾಗ್ತಾ ಇಲ್ಲ.
ಚಿಕನ್ ಪೀಸ್ ಹಂಗೆ ಆಡ್ತದತ್ತೆ.
ಬೆಳಗ್ಗೆ ಬೆಳಗ್ಗೆ ಲೆಗ್ ಪೀಸ್ ಕೊಟ್ಟು ತಿನ್ಬಿಟ್ಟು ಅವ್ನು ಫುಲ್ಲು ಟಾಮಕ್ ಕೊಡ್ತೀರಾ, ರೊಚ್ಚಿಗೆದ್ದುಬಿಟ್ಟು ಅವನೇ. ಎನರ್ಜಿ ಪ್ರೋಟೀನ್ಸ್ ಎಲ್ಲ ಜಾಸ್ತಿ ಆಗ್ಬಿಟ್ಟು ಕುಂಡ್ರಿಸ್ಕೊಡಲ್ಲ, ಮಲಗಿಸ್ಕೊಡಲ್ಲ.
ಟಾಮು ಬಾರೋ, ಆಚೆ ಹೋಗಿ ನಾವು ಜಗಳ ಮಾಡೋಣ ಬಾ ಪ್ಲೀಸ್.
ಸುಮ್ಮನೆ Chotu. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರಾಗಿ ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಗಂಟೆ ಆಯಿತು ಫ್ರೆಂಡ್ಸ್. ಇವಾಗ ಇಷ್ಟೊತ್ತವರೆಗೂ ಕಾಯ್ತಾ ಇದ್ದೀನಿ, ಕರೆಂಟ್ ಬರ್ತೈತೆ ಕರೆಂಟ್ ಬರ್ತೈತೆ ಅಂದ್ಬಿಟ್ಟು ಬರಲ್ಲ. ಇದೇ ಫಸ್ಟ್ ಟೈಮ್ ಈ ಥರ ನನ್ನ ಲೈಫಲ್ಲಿ ಆಗಿರೋದು. ಏನೋ ಪ್ರಾಬ್ಲಮ್ ಆಗೈತೆ ಫ್ರೆಂಡ್ಸ್ ಮಧ್ಯರಾತ್ರಿಲಿ, ಆದರೆ ನಾವು ಪ್ರಜ್ಞೆ ಇರಲಿಲ್ಲ ಅಷ್ಟೇ, ನಿದ್ದೆ ಮಾಡ್ತಿದ್ವಿ. ಟ್ರಾನ್ಸ್ಫಾರ್ಮ್ ಏನೋ ಹೋಗೈತೆ, ಬೆಳಗ್ಗೆಯಿಂದನೂ ಕರೆಂಟ್ ಇಲ್ಲ. ಶಿವಣ್ಣ ಏನೋ ಕತ್ಲಲ್ಲಿ ಮುಳುಗೋಗೈತೆ ಅಂತ ಅನ್ಕೋತಿದ್ದೀರಾ ಫ್ರೆಂಡ್ಸ್. ಶಿವಣ್ಣ ಇರೋದೇ ಹಂಗೆ, ಕಾಣಿಸಲ್ಲ, ಕತ್ಲಲ್ಲಿ ಇದ್ದಿದ್ದು ಕಾಣಿಸಲ್ಲ. ಸ್ವಲ್ಪ ನಾನು ಹಿಂದಕ್ಕೆ ಹೋದ್ರೂ ನಾನು ಕಾಣಿಸಲ್ಲ ಫ್ರೆಂಡ್ಸ್, ಅದಕ್ಕೆ ಮುಂದಕ್ಕೆ ಬೆಳಕಲ್ಲಿ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ನಾನೊಂದು ಸ್ಪೆಷಲ್ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ friends. What I eat in my day, what I eat in my day.
ಏನ? ಅಮ್ಮ ಕನ್ನಡ ಮಾತೃಭಾಷೆ ತಾನೆ?
ನೀವು ತುಂಬ ದಿನಗಳ ಹಿಂದೆ ಕೇಳಿದ್ರೆ ಫ್ರೆಂಡ್ಸ್, ನಾನು ಈಗ ಮಾಡ್ತಾಯಿದ್ದೀನಿ. ನಾನೇನಂದರೆ ಮನೇಲಿ ತುಂಬ ತಿಂಡಿಗಳು ಹಣ್ಣುಗಳು ಅವು ಇವು ಇದ್ದಾಗ ಮಾಡೋಣ ಮಾಡೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ದೆ. ಇವಾಗ ನಮ್ಮ ಮನೇಲಿ ಎಷ್ಟೊಂದು ತಿಂಡಿಗಳು ಹಣ್ಣು ಹಣ್ಣು ಹಣ್ಣುಗಳು ಎಲ್ಲ ಅವೆ, ಅದಕ್ಕೆ ಯಾಕೆ ಮಾಡಬಾರ್ದು ಇವತ್ತು ಅಂತ ಅಂದ್ಬಿಟ್ಟು ನಾನು ತೋರಿಸೋದು ಬರೀ ಊಟ ತಿನ್ನೋದು, ಏನೋ ಸ್ನ್ಯಾಕ್ಸ್ ಮಾಡಿದಾಗ ತಿನ್ನೋದು, ಇಲ್ಲ ಹೊರಗಡೆ ಪಾನಿಪುರಿ ಗಿನಿಪುರಿ ತಂದಾಗ ತಿನ್ನೋದು ಅಷ್ಟೇ ತೋರಿಸ್ತೀನಿ ಫ್ರೆಂಡ್ಸ್. ಆದರೆ ನಾನು ತಿಂತಾನೇ ಇರ್ತೀನಿ ಫ್ರೆಂಡ್ಸ್, ಹೆಲ್ತಿ ಫುಡ್ಗಳು, ಕಾಳುಗಳು ಅವು ಇವು ಏನಾದರೂ ಒಂದು ತಿಂತಾನೆ ಇರ್ತೀನಿ. ಅದನ್ನೆಲ್ಲ ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ ನಾನು, ಅದಕ್ಕೆ ಇವತ್ತು ಫುಲ್ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ತಾನೇ ಶಿವ ನಾನ್ ವೆಜ್ಜೇ ತಿಂದಿಲ್ಲ ಪಾಪ. ಚಿಕನ್ ದೊಡ್ಡ ಲೆಗ್ ಪೀಸ್ ನನಗೆ ಕೊಟ್ಬಿಟ್ಟು ದಾನ ಮಾಡಿಬಿಡ್ತು, ದಾನ ವೀರಶೂರ ಕರ್ಣ ಆಗ್ಬಿಡ್ತು.
ಪುಣ್ಯಾತ್ಮ.
ಒಂದೇ ಒಂದು ಲೆಗ್ ಪೀಸಿಂದ ಹೊಟ್ಟೆ ಎಲ್ಲ ಒಂಥರ ಆಗ್ತೈತೆ ಒಂಥರ ಆಗ್ತೈತೆ ಅಂದ್ಬಿಟ್ಟು ದೃಷ್ಟಿ ಆಗ್ಬಿಟ್ಟು ಅದಕ್ಕೆ ನನಗೂ ಹೆವಿ ಆಯಿತು. ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ನಾನ್ ವೆಜ್ ತಿಂದಿರ್ತೀವಿ ಅಂದ್ಕೊಳ್ಳಿ ನಾವು ಇನ್ನೇ ಹಿಂದಿನ ದಿನ, ಅದ್ರ ಮಾರನೇ ದಿನ ನಾವು ಲೈಟಾಗಿ ಊಟ ತಿನ್ನಬೇಕು, ಆವಾಗ ನಮ್ಗೆ ಆರಾಮ ಅನಿಸುತ್ತೆ. ಇವತ್ತು ಫುಲ್ ಆಗ್ತಿದ್ದು, ನೆನ್ನೆನೂ ಫುಲ್ ಆಗ್ತಿದ್ದು, ಹೊಟ್ಟೆ ಕನ್ನಂಬಡಿ ಕಟ್ಟೆನಾ ಫ್ರೆಂಡ್ಸ್ ನಮ್ಮದು. ಅದಕ್ಕೆ ಬಿಸಿ ಬಿಸಿಯನ್ನು ತೆಳ್ಳಗೆ ರಸಮ್ಮು ಬೆಸ್ಟು. ಬೆಳಗ್ಗೆ ಎದ್ದ ತಕ್ಷಣ what I ಮಟ್ ಮೈ ಈಟು ಅಂದರೆ ಒಂದು ಚೊಂಬು ನೀರು ಕುಡಿದೆ, ಅಲ್ಲಿ ಇಲ್ಲಿಂದ ನನ್ನ ದಿನ ಸ್ಟಾರ್ಟ್ ಆಗಬೇಕು. ಕತ್ಲೆ ಮನೇಲೇ ದಿನ ಸ್ಟಾರ್ಟ್ ಆಗ್ತಿದೆ ಫ್ರೆಂಡ್ಸ್. ಛೇ, ಮೊದಲು ಅನ್ನಕ್ಕೆ ಇಟ್ಟಿದ್ದೀನಿ. ಒಂಬತ್ತು ಗಂಟೆ ಗಂಟೆ ಕಾಯ್ದೆ ಫ್ರೆಂಡ್ಸ್. ರಸಕ್ಕೆ ರುಬ್ಬಿಟ್ಟು ಮಾಡಿದ್ರೆ ನಾನು ಕಾಣಿಸ್ತಾ ಇಲ್ಲ, ಇಲ್ಲೂ ಕಾಣಿಸ್ತಾ ಇಲ್ಲ. ಛೇ, ಇಂಥದ್ದೊಂದು ದಿನ ನನ್ನ ಲೈಫಲ್ಲಿ ಬರ್ತೈತೆ ಕತ್ಲೆ ದಿನ ಅಂದ್ಕೊಂಡಿರಲಿಲ್ಲ. ರಸಕ್ಕೆ ಜೀರಿಗೆ ಮೆಣಸು ಬೆಳ್ಳುಳ್ಳಿ ಅದೆಲ್ಲ ರುಬ್ಬಿಟ್ಟು ಮಾಡಿದ್ರೆ ಸೂಪರ್ ಟೇಸ್ಟ್ ಇರ್ತೈತೆ ಅಂದ್ಬಿಟ್ಟು ವೆಯ್ಟ್ ಮಾಡಿದೆ ಫ್ರೆಂಡ್ಸ್. ಕರೆಂಟ್ ಬರೋ ಥರ ಕಾಣ್ತಿಲ್ಲ, ಅದಕ್ಕೆ ಅದನ್ನು ಕುಟಾಣಿಲಿ ಕುಟ್ಬಿಟ್ಟು ಏನೋ ಒಂದು ಮಾಡ್ಬಿಟ್ಟು ಮಾಡೋಣ. ಇವತ್ತು ಈಟ್ ಡೇ ಡ್ರಿಂಕ್ ಡೇನ ಸ್ಟಾರ್ಟ್ ಮಾಡೋಣ. ಈಗ ತಣ್ಣೀರು ಬಂದಿದ್ದೀನಿ ಫ್ರೆಂಡ್ಸ್, ತಣ್ಣೀರು.
ಬೇಕಾ ನಿನಗೆ? ನೀನು ಸ್ಟಾರ್ಟ್ ಮಾಡು.
ಕೊಡ್ತಾನೆ ಚಂಗು.
ಶಿವ ಸ್ಟಾರ್ಟ್ ಮಾಡ್ತಿದ್ದೆ ಫ್ರೆಂಡ್ಸ್, ಆದರೆ ಆಚೆ ಗೀಚೆ ಚಪ್ಪೆ ಚೀಪೆ ಚಪ ಚೀಪೆಕಾಯಿ ಅದು ಇದು ಕಿತ್ಕೊಂಡು ತಿಂತಿತ್ತಲ್ಲ, ಅದು ಹಂಗಾಗಿ ನನಗೆ ಆಚೆ ಏನೇನು ತಿಂತೈತೆ ಗೊತ್ತಾಗಲ್ಲ. ಅದಕ್ಕೆ what I eat my day Madhu day ಮಾತ್ರ ಫ್ರೆಂಡ್ಸ್ ಇವತ್ತು. ಏನು ಹೇಳಿ ಫ್ರೆಂಡ್ಸ್, ಮನೇಲಿ ಕರೆಂಟ್ ಇರಬೇಕು, ತಿನ್ನೋಕೆ ಊಟ ಇಲ್ಲಾಂದ್ರೂ ಕರೆಂಟ್ ಇರಬೇಕು.
ಬರೀ ಇಂಥದೆಯಾ.
ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಹೈಪ್ ಕೊಡಿ ಫ್ರೆಂಡ್ಸ್, ಹೈಪ್ ಹೈಪು. ಜೀವನನೇ ಬೇಡ ಅನ್ಸುತ್ತೆ ಕರೆಂಟ್ ಇಲ್ಲ ಅಂದರೆ, ಒಂಥರ ಕತ್ಲೆ ಕತ್ಲೆ. ಒಂಬತ್ತು ಗಂಟೆ ಅಂತಾರೆ ಇವಾಗ, ಮಧ್ಯರಾತ್ರಿ ಅಂತಾರೆ. ಈ ವಾತಾವರಣ ಮನೆ ಒಳಗೆ ನೋಡ್ತಿದ್ರೆ ಮೋಡ ಮುಚ್ಕೊಂಡೈತೆ, ಕರೆಂಟ್ ಹೋಗೈತೆ, ಹೆಂಗ್ ಬದುಕ್ಬೇಕು ಹೆಣ್ಮಕ್ಳು?
ಏನಿದು?
ಎಕ್ಸ್ಪೆಷಲಿ ನಾನು ಈಗ ಹಿಂಗೆ ಬಿಲ್ಡಪ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಕರೆಂಟ್ ಇಲ್ಲಾಂದ್ರೆ ಬದುಕಕ್ಕೆ ಆಗಲ್ಲ ಅನ್ನೋ ಥರ. ಶಿವವ್ರ ಮನೇಲಿ ಸುಮಾರು ವರ್ಷ ಇದೇ ಥರ ವಾತಾವರಣನೇ, ಕರೆಂಟ್ ಪ್ರಾಬ್ಲಮ್ ಅಲ್ಲಿ ಹಳ್ಳಿ ಕಡೆ ಜ ಎನಿ ಟೈಮ್ ಇರಲ್ಲ. ಬೆಳಗ್ಗೆ ಒಂದು ಎಂಟು ಗಂಟೆಗೆ ಹೋದ್ರೆ ಮತ್ತೆ ಬರ್ತಾ ಇದ್ದಿದ್ದೆ ಸಂಜೆ. ಇದೇ ಥರ ವಾತಾವರಣ ಒಂಥರ ಅನ್ಸ್ಬಿಟ್ಟಿತ್ತು ನನಗೆ, ಜೀವನನೇ ಕತ್ಲೆ ಆಗ್ಬಿಡ್ತಾ ಅನ್ನೋ ಥರ. ದೇವ್ರಣೆ ಬೆಳಕಲ್ಲೇ ಇದ್ದು ಅಭ್ಯಾಸ ಫ್ರೆಂಡ್ಸ್ ಚಿಕ್ಕ ವಯಸ್ಸಿಂದ ನಮಗೆ, ಸಡನ್ನಾಗಿ ಕತ್ಲೆಗೆ ಹೋದಾಗ ಹೋಗ್ಬಿಡ್ತು. ಹುಣ್ಸೆಹಣ್ಣು ನೆನೆಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಎರಡು ಟೊಮೊಟೊ, ಕೊತ್ತಂಬರಿ, ಬೆಳ್ಳುಳ್ಳಿ ಜಾಸ್ತಿ ತೊಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಜೀರಿಗೆ ಮೆಣಸು ಹಾಕೋಬೇಕು. ಮೊದಲು ಸ್ವಲ್ಪ ಈ ಟೊಮೊಟೊನ ಹುಣಸೆಹಣ್ಣನ್ನ ಕಿವುಚ್ಕೋಬೇಕು ಕೈಯಲ್ಲೇ, ಹಸಿದೇನೇನೆ. ಹಿಂಗೂ ಮಾಡಿದ್ರು ಸೂಪರಾಗಿರ್ತೈತೆ ಫ್ರೆಂಡ್ಸ್. ಟೊಮೊಟೊ ಇಲ್ಲಾಂದ್ರೂ ನಡೀತೈತೆ, ಇದ್ರೆ ಹಾಕ್ಕೊಂಡ್ರೆ ಟೇಸ್ಟ್ ಜಾಸ್ತಿ ಇರ್ತೈತೆ ಅಂತ. ಇದ್ರ ಜೊತೆಗೆ ಇನ್ನೂ ಎರಡು ಟೊಮೊಟೊ ತಗೊಂಡ್ರು ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಹುಣ್ಸೆಹಣ್ಣು ನೆನ್ಸಿಟ್ಕೊಂಡಿದ್ದಲ್ಲ, ಅದನ್ನು ತಗೊಂಡು ಕಚ್ಚಾ ಪಿಚ್ಚ ಚೆನ್ನಾಗಿ ಕೈಯಲ್ಲಿ ಕಿವುಚ್ಕೋಬೇಕು. ಇದನ್ನ ಕೈಯಲ್ಲೇ ಕಿವುಚ್ಬೇಕಾ, ಮಿಕ್ಸಿಲಿ ಹಾಕೊಂಡ್ರೆ ರುಬ್ಕೊಂಡ್ರೆ ಆಗಲ್ಲ ಅಂತೀರಾ ಫ್ರೆಂಡ್ಸ್. ರುಬ್ಬಿದ್ರೆ ಅಷ್ಟು ಟೇಸ್ಟ್ ಬರಲ್ಲ ಫ್ರೆಂಡ್ಸ್, ಕೈಯಲ್ಲೇ ಕಿವುಚ್ಕೋಬೇಕು. ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಬೆಳ್ಳುಳ್ಳಿನೂ ಬೇಕಾದರೆ ಹಾಕಿದ್ರಲ್ಲೇ ಕಿವುಚ್ಕೋಬೋದು. ಆದರೆ ನಾನು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದನ್ನು ಮಾತ್ರ ಕಿವುಚ್ಕೊಳ್ತಾ ಇದ್ದೀನಿ. ಸಖತ್ತು ಟೇಸ್ಟ್ ಇರ್ತೈತೆ. ಬೇಯಿಸ್ಬಿಟ್ಟು ಬೇಕಾದ್ರೆ ಟೊಮೊಟೊನ ಕಿವುಚ್ಕೋಬೋದು. ಬೇಗ ಅಡುಗೆ ಆಗಬೇಕು ಅಂದ್ರೆ ಈ ಥರ ಮಾಡೋದು. ಹುಣ್ಸೆಹಣ್ಣು ನೆನೆಸಿದ ನೀರನ್ನು ಅದಕ್ಕೆ ಹಾಕ್ಬಿಟ್ಟು ಸೈಡಲ್ಲಿ ಇಟ್ಬಿಟ್ಟು ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪನೇ ಎಣ್ಣೆ ಹಾಕಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ರಸಮ್ ಅಂದರೆ ಜಾಸ್ತಿ ಎಣ್ಣೆ ಹಾಕಕ್ಕೆ ಹೋಗ್ಬಾರ್ದು. ಸಾಸಿವೆ, ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಮೆಣಸು ಕುಟ್ಟಿ ಪುಡಿ ಮಾಡಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತೆ. ಅರ್ಜೆಂಟಾಗಲಿ ಅಂದ್ಬಿಟ್ಟು ಈ ಥರ ಹಾಕೋತಾ ಇದ್ದೀನಿ. ಕರಿಬೇವು, ಬೆಳ್ಳುಳ್ಳಿ ಜಾಸ್ತಿ, ಒಣಮೆಣಸಿನ್ಕಾಯಿನೂ ಹಾಕೋತಾ ಇದ್ದೀನಿ. ಹಿಂಗೂ ಮಿಸ್ ಮಾಡ್ತೀರ ಹಾಕೋಬೇಕು ಫ್ರೆಂಡ್ಸ್, ಅದು ಟೇಸ್ಟ್ ಸಖತ್ತಾಗಿರ್ತೈತೆ. ಹಿಂಗೂ ಇರಲಿಲ್ಲ, ಬೆಳ್ಳುಳ್ಳಿ ಮಾತ್ರ ಜಾಸ್ತಿ ಹಾಕೊಂಡಿದ್ದೀನಿ. ರಸಮಲ್ಲಿ ಇದೇ ಸಖತ್ತಾಗಿ ಟೇಸ್ಟ್ ಕೊಡೋದು ಅಂದ್ಬಿಟ್ಟು. ಆಮೇಲೆ ಕಿವುಚಿಟ್ಕೊಂಡಿರೋ ಟೊಮೊಟೊ ಹುಣಸೆಹಣ್ಣು ರಸ ಹಾಕೊಂಡು ಅರ್ಶಿನನೂ ಹಾಕ್ಕೊಂಡಿದ್ದೀನಿ. ಜೀರಿಗೆ ಮೆಣಸು ಕುಟ್ಟಿ ಪುಡಿ ಮಾಡ್ಕೊಳ್ಳೋದ ಹಾಕ್ಕೊಳ್ಳೋದಾದ್ರೆ ಈಗಲೇ ಹಾಕೋಬೋದು. ಅದ್ರಲ್ಲಿ ಸ್ವಲ್ಪ ಲೈಟಾಗಿ ಹುರ್ಕೊಂಡು ಕುಟ್ಟಿ ಪುಡಿ ಮಾಡಿ ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೋದು. ಮೆಣಸಿರಲಿಲ್ಲ ಫ್ರೆಂಡ್ಸ್ ನನ್ನ ಹತ್ರ, ಅದಕ್ಕೆ ಬರೀ ಜೀರಿಗೆ ಮಾತ್ರ ಹಾಕ್ಕೊಂಡಿದ್ದೀನಿ. ಅದೊಂದೇ ಮಿಸ್ ಆಗಿದ್ದು, ಅದಿದ್ರೇ ರಸಮ್ ಕಂಪ್ಲೀಟ್ ಆಗೋದು. ಚೆನ್ನಾಗಿ ಕುದಿಸ್ಕೊಳ್ಳೋದಷ್ಟೇ. ನೋಡೋಕೆ ಏನು ಇಷ್ಟು ಸಿಂಪಲ್ ಐತೆ ಅನ್ಕೋತೀರಾ ಫ್ರೆಂಡ್ಸ್, ತಿಂದರೆ ಕಳ್ದೋಗ್ಬಿಡ್ಬೇಕು ಹಂಗಿರ್ತೈತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಂಡು ಬಿಸಿ ಬಿಸಿ ಅನ್ನೋ ಜೊತೆಗೆ ತಿನ್ನಬೇಕು. ಜೊತೆಗೆ ಯಾವ್ದಾರು ಪಲ್ಯ ಜೊತೆ ಸೂಪರಾಗಿರ್ತೈತೆ.
ಆಗ್ಲಿಂದ ಕರಿತಾ ಇದೀನಿ, ಇವ್ರು ನನ್ ಜೊತೆ ಆಟ ಆಡಕ್ಕೆ ಬರ್ತಾ ಇಲ್ಲ. ಯಾಕೋ ಟಾಮು, ನಿನ್ ಫ್ರೆಂಡ್ ಅಲ್ವಾ? ಯಾಕೆ ನನ್ ಜೊತೆ ಆಟ ಆಡಕ್ ಬರಲ್ಲ ನೀನು? ಬಾ ಪ್ಲೀಸ್.
ಹೋಗಟಮ್ಮ, ಅವನ ಜೊತೆ ಆಟ ಆಡ್ಬೇಕಂತೆ. ಆಚೆ ಕರಿತಾವನೆ ಫ್ರೆಂಡ್ಸ್, ಇವನು ಬರ್ತಾ ಇಲ್ಲ ಅನ್ಬಿಟ್ಟು ನೋಡ್ರಿ.
ಹುಚ್ಚ ಆಡ್ದಂಗ್ ಆಡ್ತಾರೆ, ಇವನ್ ಜೊತೆ ಯಾರು ಹೋಗ್ತಾರೆ?
ಏ ಚೋಟು,
ನೋಡು ನೋಡು ಹೆಂಗ್ ಆಡ್ತಾನೆ, ಆರ್ ತಿಂಗಳು ಹುಟ್ಟಿರೋಂತರ. ಯಾರೋ ಬರ್ತಿರೋ ಸೌಂಡ್ ಕೇಳಿಸ್ತೈತಲ್ಲ, ಯಾರಿದು? ಯಪ್ಪ, ನಾನು ಇಲ್ಲಿದ್ರೆ ನನಗ್ ಬೀಳ್ತವೆ, ನಾನು ಹೋಗ್ತೀನಿ.
ಶಿವ ಬಂದು ಸೌಂಡ್ ಕೇಳಿಸ್ಕೊಂಡ್ರೆ ಓಡೋಗ್ಬಿಡ್ತಾನೆ.
ಸದ್ಯ ಇನ್ನಾದ್ರೂ ನೆಮ್ಮದಿಯಾಗಿರ್ತೀನಿ.
ಇಂಥ ಪರಿಸ್ಥಿತಿ ಬರಬಾರ್ದಿತ್ತು ಟಾಮುಗೆ.
ಚೆಲ್ಬಿಟ್ಟಾ?
ಅಪ್ಪಿ ರಾತ್ರಿ ನೀನೇ ಅವನಿಗೆ ಚಿಕನ್ ಸಾರು ಇದ್ದಿದ್ದೆಲ್ಲ ಹಾಕಿದ್ದು, ಚೆಲ್ಬಿಟ್ಟ ಅಂತ ನಾನು ಕೇಳ್ತೈತೆ ಹೆಂಗೆ ಫ್ರೆಂಡ್ಸ್.
ಹ್ಞೂ ಕರೆಕ್ಟು. ಹಾಂ, ರೋಗ ತಿನ್ನಲ್ಲ ಅಲ್ಲಿ.
ಅವನಂಗೆ ನಾನ್ ವೆಜ್ಗೆ ಅಡಿಕ್ಟು. ಅಪ್ಪಿ ಸ್ವಲ್ಪ ಉಪ್ಪು ಖಾರ ಎಲ್ಲ ತೆಳ್ಳ ಹಾಕಿ, ಕಡಿಮೆನೇ ಹಾಕಿ ತೆಳ್ಳಗೆ ಮಾಡಿದ್ದೀನಿ.
ಹ್ಞೂ
ನಿನ್ನೆ ಮಸಾಲ ತಿನ್ಬಿಟ್ಟು ಒದ್ದಾಡ್ತೈತೆ ಫ್ರೆಂಡ್ಸ್, ನನಗೆ ಒತ್ತೆಲ್ಲಿ ಚುಚ್ಚುದಂಗೆ ಆಗ್ತಿದೆ, ಎದೆಲ್ಲಿ ಚುಚ್ಚುದಂಗೆ ಆಗ್ತೈತೆ ಅಂದ್ಬಿಟ್ಟು.
ಎಲ್ಲ ಗಂಟೆಲಿ.
ಹ್ಞೂ ಹಾಂ ಒತ್ತದಂಗೆ ಆಗ್ತೈತೆ. ಅದು ಗ್ಯಾಸ್ಟ್ರಿಕ್ಕು ಅದು ಇದು ಅಸಿಡಿಟಿ ಎಲ್ಲ ಮಿಕ್ಸ್ ಆಗಿ ಏನೋ ಒಂದಾಗಿತ್ತು ಅನ್ಕೋ. ಅದಕ್ಕೆ ಈ ಥರ ಲೈಟ್ ವೆಯ್ಟ್ ಫುಡ್ ಇದು, ಇದ್ರ ಹೆಸರು. ಇದ್ರ ಜೊತೆಗೆ ಸೈಡ್ಗೂ ಬೇಕಾದಷ್ಟು ಐಟಮ್ ಅವೆ ಫ್ರೆಂಡ್ಸ್. ಶಿವ ತಿನ್ನಕ್ಕೆ ಭಯ ಪಡ್ತೈತೆ, ಕೆಲ್ಸಕ್ಕೆ ಹೋಗಿ ಬೇರೆ ಹೋಗ್ಬೇಕು, ಅಲ್ಲಿ ಏನಾದರೂ ಮತ್ತೆ ಅದೇ ಥರ ಆದರೆ ಕಷ್ಟ ಅಂದ್ಬಿಟ್ಟು ತಾನೇ. ಹಿಂಗೆ ತಿನ್ನಪ್ಪ ಇವತ್ತೊಂದಿನ. ಬೆಳಗ್ಗೆ ಹತ್ತು ಗಂಟೆಗೆ ಇದು ಫ್ರೆಂಡ್ಸ್ ನನ್ನ ಊಟ, ಅನ್ನ ರಸ ಚಟ್ನಿ ಚಿಪ್ಸು. ಮಾಮೂಲಿ ಬೆಳಗ್ಗೆ ಹೊತ್ತು ಶಿವ ಬಿಟ್ಟಿರೋ ತಟ್ಟೆಲೇ ತಿಂತೀನಿ ಫ್ರೆಂಡ್ಸ್ ನಾನು, ತಟ್ಟೆ ತೊಳೆಯೋ ಕಷ್ಟ ಅಂತ ಅಂದ್ಬಿಟ್ಟು. ಈ ಥರ ರಸಕ್ಕೆ ಉಪ್ಪಿನಕಾಯಿ ಹಪ್ಪಳ ಎಲ್ಲ ಇರಬೇಕು. ಅದೇನಿಲ್ಲ ಅಂದ್ರೆ ಆಲೂಗಡ್ಡೆ ಚಿಪ್ಸ್ ಇದ್ರೂ ಸೂಪರ್ ಫ್ರೆಂಡ್ಸ್. ಚಟ್ನಿ ನೈಟ್ದೇ ಫ್ರೆಂಡ್ಸ್, ನೆನೆ ಮಾಡಿದ್ನಲ್ಲ ಈರುಳ್ಳಿ ಚಟ್ನಿ ನನ್ನ ಫೇವ್ರೇಟು. ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತಾ ಇರೋದೆ. ಆದರೂ ಈ ರಸ ಬಿಸಿ ಬಿಸಿ ಅನ್ನೋದ್ ಜೊತೆಗೆ ಸೂಪರಾಗಿರೋದು. ಹ್ಞೂ ಸೂಪರ್ ಐತೆ. ಒಂಬತ್ತು ಗಂಟೆ ಅಷ್ಟರಲ್ಲಿ ಅಡುಗೆ ಮಾಡ್ಬಿಡ್ತೀನಿ ಫ್ರೆಂಡ್ಸ್ ನಾನು. ಕರೆಂಟಾಗಿ ವೆಯ್ಟ್ ಮಾಡಿ ಮಾಡಿ ಲೇಟ್ ಆಯಿತು, ಹತ್ತು ಗಂಟೆ ಆಯ್ತು ಇವತ್ತಷ್ಟೇ. ಕರೆಂಟ್ ರೆಡಿ ಮಾಡ್ಸಪ್ಪ ಬೇಗ.
ನಮ್ಮಪ್ಪ ಕೆ ಬಿ ಅಲ್ಲ,
ಚಿಕ್ಕ ಕೆ ಬೇರೆ ಯಾಕೆ ನಿಮ್ಮಪ್ಪ ಅನ್ಕೋತೀಯ? ನಿಮ್ಮ ಅಣ್ಣ ತಮ್ಮಂದ್ರು ಅನ್ಕೋ.
ನಮ್ಮವ್ವ ಕೆ ನಮ್ಮವ್ವ ಕೆ ಬಿ ಗಂಡ ಅಲ್ಲ. ಮಾಡ್ತೀನಿ.
ನಮ್ಮವ್ವ ಕೆ ಬಿ ಗಂಡ ಅಲ್ಲ ಅಂತೆ, ಮೆಂಟಲ್ ಗಂಡ.
ತಿನ್ನು ತಿನ್ನು, ಚೆನ್ನಾಗ್ ತಿನ್ನು, ನನಗ್ ಕೊಡ್ದೆ.
ಈಗ ಟೈಮ್ ಬಂದು ಹತ್ತು ಕಾಲು ಫ್ರೆಂಡ್ಸ್. ಫುಲ್ಲು ಮೋಡ ಮುಚ್ಕೊಬಿಟ್ಟೈತೆ, ಮಳೆ ಬರೋ ಥರ. ಇನ್ನು ಒಂದು ಸ್ವಲ್ಪ ಹೊತ್ತು ನನ್ನ ಕೆಲಸ ಏನೈತೆ ಮನೆ ಕೆಲಸ ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಯಾರೋ ಒಬ್ಬರು ಸ್ನ್ಯಾಕ್ಸ್ಗಳು ತಿಂಡಿಗಳು ತಿನ್ನೋದೇ ಇಲ್ಲ ಅಂತ ಪ್ರಾಮಿಸ್ ಮಾಡಿದರು ಫ್ರೆಂಡ್ಸ್ ನಿನ್ನೆ.
ನಾನವನಲ್ಲ, ಅವನಲ್ಲ, ನಾನವನಲ್ಲ.
ಹೊಟ್ಟೆ ಕೆಟ್ಟೋಗಿದ್ದಕ್ಕೆ ಏನು ಲೈಫಲ್ಲಿ ಸ್ನ್ಯಾಕ್ಸ್ಗಳು ತಿಂಡಿಗಳೇ ಮುಟ್ಟಲ್ಲ ಅಂದ್ಬಿಟ್ಟು ಶಪಥ ಮಾಡಿದ್ದೇ ಮಾಡಿದ್ದು ಫ್ರೆಂಡ್ಸ್. ಈಗ ಒಂದೂವರೆ ಆಗ್ತಾ ಬಂತು ಫ್ರೆಂಡ್ಸ್, ಇನ್ನೂ ಕರೆಂಟ್ ರೆಡಿ ಮಾಡಲಿಲ್ಲ. ಯಾವಾಗ ಮಾಡ್ತಾರಪ್ಪಿ ನಮ್ಮ ಮನೆಗೆ ಯಾವಾಗ ಕರೆಂಟ್ ಭಾಗ್ಯ ಬರ್ತೈತೆ ಗೊತ್ತಿಲ್ಲ. ಛೇ ಬೇಜಾರು, ಕರೆಂಟ್ ಇನ್ನೂ ಬಂದಿಲ್ಲ ಅನ್ನೋ ಬೇಜಾರಲ್ಲಿ ನಾವಿವಾಗ ತಿಂತಾ ಇದ್ದೀವಿ ಮೂಸಂಬಿ ಫ್ರೆಂಡ್ಸ್. ಮೂಸಂಬಿ ಕಿತ್ಲೇಣ ಮೂಸಂಬಿ ಅಪ್ಪ ಇದು ಎರಡು ಕನ್ಫ್ಯೂಸನ್ನು. ಜುಮ್ಮ ಜುಮ್ಮ ಅಂತಿತ್ತೆ. ಈಗ ಎರಡೂವರೆ ಕರೆಕ್ಟಾಗಿ ಕರೆಂಟ್ ಬಂತು, ಸಮಾಧಾನ ಆಯಿತು ಕರೆಂಟ್ ಬಂದಿದ್ದು. ಮುದ್ದೆ ಮಾಡ್ಕೊಂಡೆ ಫ್ರೆಂಡ್ಸ್. ಈಗ ನನಗೆ ಮಧ್ಯಾಹ್ನಕ್ಕೆ ಎರಡೂವರೆ ಮೂರು ಗಂಟೆಗೆ ಟೈಮಿಂಗ್ಸೇ ಇಲ್ಲ ಫ್ರೆಂಡ್ಸ್. ನಾನು ಕೆಲಸ ಬಿಟ್ಟಾಗಿಂದ ಊಟಕ್ಕೆ ಮೊದಲತ್ರ ಕರೆಕ್ಟ್ ಟೈಮ್ಗೆ ಚೆನ್ನಾಗಿ ತಿನ್ಕೊಂಡಿದ್ದೆ, ಇವಾಗ ಒತ್ತು ಗೊತ್ತೇ ಇಲ್ಲ. ಅದಕ್ಕೆ ಮೋಸ್ಟ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಏನೋ ಪ್ರಾಬ್ಲಮ್ ಅಂತ ನನಗೆ ನಾನೇ ಅನ್ಕೋತಾ ಇದ್ದೀನಿ. ಮುದ್ದೆ, ರಾತ್ರಿ ಚಟ್ನಿ, ಇದ್ರ ಜೊತೆಗೆ ಸ್ನ್ಯಾಕ್ಸ್ಗಳು ಫ್ರೆಂಡ್ಸ್. ಬಾಳೆಕಾಯಿ ಚಿಪ್ಸ್ ಫ್ರೆಂಡ್ಸ್, ಬಾಳೆಹಣ್ಣು ಚಿಪ್ಸ್ ತಿಂದಿದ್ದೀನಿ ಫ್ರೆಂಡ್ಸ್. ಕಾಯಿ ಚಿಪ್ಸ್ ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು, ನೋಡೋಣ ಟೇಸ್ಟ್ ಹೆಂಗಿರ್ತೈತೆ ಅಂತ ಅಂದ್ಬಿಟ್ಟು. ಇದು ನನ್ನ ಮಧ್ಯಾಹ್ನದ ಊಟ. ಬಂದ ಟಾಮು ಬಂದ. ಇವತ್ತು ಗುರುವಾರ ಅಲ್ಲ ಅಂದಿದ್ರೆ ಆಮ್ಲೆಟು, ಮೊಟ್ಟೆ ಫ್ರೈಯೋ ಇಲ್ಲ ಮೊಟ್ಟೆ ಬೇಯಿಸ್ಕೊಳ್ಳೋದು ಏನೋ ಒಂದು ಮಾಡ್ತಿದ್ದೆ ಫ್ರೆಂಡ್ಸ್. ಆದರೆ ತಿನ್ನಬಾರ್ದು ಇವತ್ತು. ಇದು ನನ್ನ ಮಧ್ಯಾಹ್ನದ ಸ್ಪೆಷಲ್ ಊಟ ಫ್ರೆಂಡ್ಸ್. ದಿನದಲ್ಲಿ ಒನ್ ಟೈಮ್ ಆದರೂ ಮುದ್ದೆ ತಿನ್ನಲೇಬೇಕು, ಇಲ್ಲಾಂದರೆ ಕಷ್ಟ. ಹ್ಞೂ ಆದರೂ ಸ್ವಲ್ಪ ನನ್ನ ಫೇವ್ರೆಟ್ ಚಿಪ್ಸ್ ಇರಲೇಬೇಕು. ಡೈಲಿ ಈ ಥರ ಫುಡ್ಗಳೇ ಇರಲ್ಲ ಫ್ರೆಂಡ್ಸ್. ಇವಾಗ ಐತೆ ಅಂದ್ಬಿಟ್ಟು ತಿಂತಾ ಇದ್ದೀನಿ, ಇಲ್ಲಾಂದ್ರೆ ಮನೇಲಿ ಏನಿರ್ತೈತೋ ಅದೇನೆ. ವಾವ್, ಚಟ್ನಿ ಇದು ಬಿಟ್ರೆ ಸಾಕು ಫ್ರೆಂಡ್ಸ್. ಇದು ಯಾವುದು ಸ್ನ್ಯಾಕ್ಸ್ಗಳಿಲ್ಲ ಅಂದ್ರೆ ಕಾಳು ಫ್ರೈ ಮಾಡಿಬಿಟ್ಟು ಅವರೆಕಾಳು ಕಡಲೆಕಾಳು ಹುರ್ಕೊಂಡು ತಿಂತಾ ಇರೋದೆ. ಕರೆಂಟ್ ಬಂದ ತಕ್ಷಣನೇ ಎಲ್ಲದಕ್ಕೂ ನೀರು ಇಟ್ಕೊಬಿಟ್ಟೆ ಫ್ರೆಂಡ್ಸ್. ಇನ್ನು ಸ್ವಲ್ಪ ಪಾತ್ರೆಗಳು ತೊಳೆಯೋದೈತೆ, ಅದಕ್ಕೂ ಮುಂಚೆ ಒಂದು ಸಣ್ಣದಾಗಿ ವಾಕಿಂಗ್ ಹೋಗ್ಬಿಟ್ಟು ಬರ್ಬೇಕು ಫ್ರೆಂಡ್ಸ್. ತಿಂದ ತಕ್ಷಣ ನಾನು ಪಾತ್ರೆ ತೊಳೆಯೋಕೆ ಕುತ್ಕೊಬಿಟ್ರೆ ಜೀವನ ಬೇಸತ್ತೋಗ್ತೈತೆ. ಇದೇ ಆಗೋಯ್ತಾ ತೊಳೆಯೋದು, ತಿನ್ನೋದು, ಗುಡ್ಸೋದು, ಬೆಳಕೋದು ಇದೇ ಆಗೋಯ್ತಾ, ಏನಕ್ಕೆ ಬದುಕಬೇಕು ಈ ಥರ ಎಲ್ಲ ಅನ್ಸ್ಬಿಡ್ತೈತೆ ಫ್ರೆಂಡ್ಸ್. ಹಂಗೆ ಅನ್ನಿಸ್ಬಾರ್ದು ಅಂದರೆ ಒಂದು ರೌಂಡ್ ವಾಕಿಂಗ್ ಹೋಗಿ ಬರಬೇಕು. ನಿಜ ಫ್ರೆಂಡ್ಸ್, ಇಷ್ಟು ವರ್ಷ ನಾನು ಒಂದು ಹದಿನೈದು ಹದಿನಾರು ವರ್ಷ ಆಯಿತು ಅನಿಸ್ತೈತೆ ನಾನು ಕೆಲಸಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿ. ಇಷ್ಟು ವರ್ಷನೂ ಕೊರಗಿದ್ದೀನಿ. ನಾನು ಯಾವಾಗ ಮನೇಲಿರೋದು, ನಾನು ಯಾವಾಗ ಮನೇಲಿ ಅಡುಗೆ ಮಾಡಿಕೊಂಡು ಟಿ ವಿ ನೋಡ್ಕೊಂಡು ಊಟ ಮಾಡಬೇಕು, ಈ ಥರ ಎಲ್ಲ ಕನ್ಸ್ಗಳು ಕಾಣ್ತಿದ್ದೆ ನಾನು. ಹೌಸ್ ವೈಫ್ ಆಗಬೇಕು ಹಂಗೆ ಹಿಂಗೆ ಅಂತ. ಅದೆಷ್ಟು ಕಷ್ಟ ಅಂತ ಇವಾಗ ಗೊತ್ತಾಗ್ತೈತೆ ಫ್ರೆಂಡ್ಸ್. ಆಚೆ ಆದರೂ ಕೆಲಸ ಮಾಡ್ಕೊಬಂದರೆ ಅಯ್ಯೋ ಪಾಪ ಆಚೆ ದುಡ್ಕೊಬಂದವಳೆ ಅಂತ ಅಯ್ಯೋ ಅಂದಿಲ್ಲ ಅಂದರೂ ಒಂದು ಸ್ವಲ್ಪ ಅವ್ರ ಮನಸ್ಸಲ್ಲಿ ಇರ್ತಾಯಿತ್ತು ಶಿವಾಗೆ. ಇವಾಗ ಏನು ಮಾಡ್ತೀಯಾ ಏನು ಮಾಡ್ತೀಯಾ ಏನು ಮಾಡಿದೆ, ಆರಾಮಾಗಿದೆಯಲ್ಲ ಅಂತಾರೆ ಗಂಡ್ಮಕ್ಳು. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಸಾಕಪ್ಪ ಸಾಕು ಕೆಲ್ಸಕ್ಕೆ ಮತ್ತೆ ಯಾವಾಗ ಓಡೋಗೋಣ ಅಂತ ಅನ್ನಿಸ್ತೈತೆ. ಒಂದೊಳ್ಳೆ ಕೆಲಸ ಹುಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್, ನೋಡೋಣ. ಕೆಲಸ ಬಿಟ್ಟು ಆರು ತಿಂಗಳಿಗೆ ನನಗೆ ಇಷ್ಟು ದೊಡ್ಡ ದೊಡ್ಡ ಮಾತುಗಳೆಲ್ಲ ಬರ್ತವೆ. ಇನ್ನು ಕೆಲಸನೇ ಮಾಡ್ದಿರ ಪಾಪ ಹೆಣ್ಮಕ್ಳು ಮನೇಲೇ ಇರ್ತಾರಲ್ಲ ಆವಾಗಿಂದ ತುಂಬ ವರ್ಷದಿಂದ, ಅವ್ರಿಗೆ ಹೆಂಗಿರ್ತೈತೆ ಫ್ರೆಂಡ್ಸ್, ಪಾಪ ಬೇಜಾರಾಗ್ತೈತೆ. ಬೇಜಾರು ಮಾಡ್ಕೋಬೇಡ್ರಿ ಹೆಣ್ಮಕ್ಳ, ನಮಗೂ ಒಳ್ಳೆ ದಿನ ಬರ್ತೈತೆ ಅಂದ್ಬಿಟ್ಟು ಅಂದ್ಕೊಳ್ಳೋಣ, ಬರಲ್ಲ. ಆಚೆ ನಾವು ಎಷ್ಟೇ ಕಷ್ಟ ಗಾರ್ಮೆಂಟ್ಸೋ ಫ್ಯಾಕ್ಟ್ರಿನೋ ಏನೋ ಒಂದು ಎಷ್ಟು ಯಾವುದೋ ಒಂದು ಕೆಲಸ ಮಾಡ್ಕೊಂಡು ಬಂದರು, ಅದರ ಎಷ್ಟೇ ಕಷ್ಟದ ಕೆಲಸ ಆದ್ರೂ ಹೊರಗಡೆ ಒಂದು ನಾಲ್ಕು ಜನ ನೋಡ್ತೀವಿ, ಓಡಾಡ್ಕೊಂಡು ಬರ್ತೀವಿ, ಮಾತಾಡ್ಕೊಂಡು ಬರ್ತೀವಿ, ಅದೊಂದು ಸ್ವಲ್ಪ ಅಲ್ಲಿಗಲ್ಲೇ ಆರಾಮ್ ಅನ್ನಿಸ್ತೈತೆ. ಮನೇಲೇ ನಾಲ್ಕು ಗೋಡೆನಲ್ಲಿದ್ದು ತೊಳೆದಿದೆ ತೊಳೆದು, ಗುಡಿಸಿದೆ ಗುಡಿಸಿ, ಅದು ಹೆಂಗಿರ್ತೈತೆ ಅಂತ ನನಗೆ ಇವಾಗ ಅರ್ಥ ಆಗ್ತೈತೆ ಫ್ರೆಂಡ್ಸ್. ನಿಜವಾಗ್ಲೂ ಕಷ್ಟ ಆಗ್ತೈತೆ ನಿಜವಾಗ್ಲೂ. ಅದಕ್ಕೆ ಆಗಾಗ ಹೊರಗಡೆ ಹೋಗ್ಬಿಟ್ಟು ಬರೋದು ದೇವಸ್ಥಾನ ಅದು ಇದು ಅಂತೆಲ್ಲ. ಈ ಮೋಟಿವೇಶನ್ನ ಪಕ್ಕದಲ್ಲಿ ಇಟ್ಬಿಟ್ಟು ಪಾತ್ರೆ ತೊಳೆಯೋಣ ಬನ್ನಿರಿ. ಎಷ್ಟೇ ನಾನು ಮೋಟಿವೇಶನ್ ಅಂದ್ಕೊಂಡ್ರು ನನಗೆ ನಾನು ತಗೊಂಡ್ರು ಮತ್ತೆ ಅದೇ ಕೆಲಸ ನಾನೇ ಮಾಡಬೇಕು. ಇಲ್ಲೆರಡು ಚೇಪೆಕಾಯಿ ಐತೆ ಫ್ರೆಂಡ್ಸ್, ಇದನ್ನು ಕಿತ್ಕೊಳ್ಳೋಣ ಅಂದರೆ ಹೈಟ್ ಪ್ರಾಬ್ಲಮ್ಮು. ಛೇ, ಕುಳ್ಳು ಕುಟ್ಟಿದ್ರೆ ಎಷ್ಟೆಲ್ಲ ಪ್ರಾಬ್ಲಮ್ಗಳು ಫ್ರೆಂಡ್ಸ್, ಒಂದು ಚೇಪೆಕಾಯಿ ಕದಿಯೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ನಿಮ್ಗೇನಾದ್ರು ಊಟ ತಿಂದಿದ್ದು ಜೀರ್ಣ ಆಗ್ತಾ ಇಲ್ಲ ಅಂದರೆ ಚೇಪೆಕಾಯಿ ತಿನ್ನಿರಿ, ಬೇಗ ಹಸುವಾಗ್ತೈತೆ. ನಾನು ಇದನ್ನು ತುಂಬ ವರ್ಷದಿಂದ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಕೆಲಸ ಮಾಡಬೇಕಾದ್ರೆ ಬೇಜಾರಾಗೋದಲ್ಲ, ಏನೋ ಚೇಪೆಕಾಯಿ ಒಂದೇ ಕಿತ್ಕೊಂಡು ತಿನ್ನೋಕ್ಕಿರೋದು ಅಂದ್ಬಿಟ್ಟು ಕಿತ್ಕೊಂಡು ತಿಂದರೆ ಬೇಗ ಹಸುವಾಗ್ಬಿಡೋದು. ಆಮೇಲೆ ಬಿಟ್ಟೆ ನಾನು ಚೇಪೆಕಾಯಿ ತಿನ್ನೋದು, ತಿನ್ನಬಾರ್ದು ಬೇಗ ಹಸುವಾಗ್ತೈತೆ. ಯಾಕಂದರೆ ಅವಾಗ ಟೈಮಿಂಗ್ಸ್ ಅಲ್ಲ, ಒಂದು ಗಂಟೆಗೆ ಬಂದು ಊಟ ಮಾಡಬೇಕು, ಬೇಗ ಹಸುವಾಗ್ಬಿಟ್ರೆ ಅದಕ್ಕೆ ಚೇಪೆಕಾಯಿನ ತೊಳೆಯೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಯಾಕಂದರೆ ರಾತ್ರಿ ಎಲ್ಲ ಮಳೆ ಬಿದ್ದೈತೆ, ಮಳೆನೇ ತೊಳೆದೈತೆ. ಸಖತ್ ಸ್ವೀಟ್ ಐತೆ, ಸಕ್ಕರೆ ಥರ. ಫುಲ್ ಡೇ ಬರೀ ಈಟಿಂಗೇ ಮಾಡ್ಕೊಂಡಿದ್ರೆ ಆಗಲ್ಲ, ಒಂದು ಸ್ವಲ್ಪ ವರ್ಕಿಂಗು ಮಾಡೋಣ ಅಂದ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳು ಹಾಕ್ಕೊಳ್ತಾ ಇದ್ದೀನಿ. ವಾತಾವರಣ ಹಿಂಗೈತೆ, ಮಳೆ ಬೇರೆ ಬರ್ತೈತೆ ಅನ್ನಿಸ್ತೈತೆ. ಈ ಟೈಮಲ್ಲಿ ಬಟ್ಟೆಗಳು ಒಣಗಾಕೊಂಡ್ರೆ ಕಷ್ಟ ಫ್ರೆಂಡ್ಸ್, ನೆಂದೋಗ್ಬಿಡ್ತೈತೆ. ಹಂಗಾಗಿ ಬಟ್ಟೆ ಒಣಗಾಕೋಲ್ಲ ನಾನೀಗ. ಈಗ ಸಂಜೆ ಆಯಿತು, ಈಗ ನಾವು ಸ್ನ್ಯಾಕ್ಸ್ ತಿನ್ನುವ ಸಮಯ ಬಂದಿದೆ ಫ್ರೆಂಡ್ಸ್. ಅದು ಇವತ್ತೊಂದಿನ ಮಾತ್ರ. ಈಗ ಕಾಫಿ ಕುಡಿ ಅಂತ ಫ್ರೆಂಡ್ಸ್. ಕಾಫಿ ಕುಡಿಯೋಕ್ಕೆ ಕಾರಣ ರಸ್ಕು ಬ್ರೆಡ್ಡು, ರಸ್ಕು ಬ್ರೆಡ್ ಯಾವಾಗಲೂ ಇದೆ ಹೇಳ್ತೀನಿ ಅನ್ಕೋತಿದ್ದೀರಾ ಫ್ರೆಂಡ್ಸ್. ಇನ್ನೊಂದು ಅದಕ್ಕೂ ಮೇಲೆ ಐತೆ ಫ್ರೆಂಡ್ಸ್, ಅದನ್ನು ತೋರ್ಸೋಕ್ಕೂ ಮುಂಚೆ ಕಾಫಿ ಮಾಡಿಬಿಡ್ತೀನಿ friends. What my day in eat ಅಲ್ವಾ, ಅದಕ್ಕೆ ಇಷ್ಟೊಂದೆಲ್ಲ ತಿಂತಿರೋದು. ಇಲ್ಲಾಂದರೆ ನಾರ್ಮಲಾಗಿ ನಾನು ತಿನ್ನಲ್ಲ ಫ್ರೆಂಡ್ಸ್. ನಾನು ಸಹ ಆರೋಗ್ಯದ ಬಗ್ಗೆ ಯೋಚನೆ ಮಾಡ್ತೀನಿ ಫ್ರೆಂಡ್ಸ್, ನಿಜವಾಗ್ಲೂ ನಾನು ನಂಬಿ ಫ್ರೆಂಡ್ಸ್, ನನ್ನ ನಂಬಿ.
ಓ ಭ್ರಮೆ.
ಅಯ್ಯೋ ಬಿಡಿ ಫ್ರೆಂಡ್ಸ್, ಇವತ್ತಿರ್ತೀವಿ ನಾಳೆ ಇರಲ್ಲ, ಇರೋ ತನಕ ಚೆನ್ನಾಗಿ ತಿನ್ನಬೇಕು. ಇದೊಂದೇ ನಾವು ತಗೊಂಡೋಗೋದು ನಮ್ಮ ದೇಹಕ್ಕೆ. ಬಟ್ಟೆ ಒಡವೆ ಆಸ್ತಿ ಗಿಸ್ತಿ ಏನು ತಗೊಂಡೋಗೋಕ್ಕಾಗಲ್ಲ, ಅದಕ್ಕೆ ಚೆನ್ನಾಗಿ ತಿನ್ಬಿಟ್ಟು ತಗೊಂಡೋಗೋಣ. ಶಿವ ಆಗಾಗ ಹೇಳ್ತಾ ಇರ್ತದೆ ಫ್ರೆಂಡ್ಸ್, ದೇವಭೂತ ಆಗಿರ್ತಾರಲ್ಲ ಅವರೆಲ್ಲ ಯಾರು ಅಂದರೆ ತಿಂದಿರಾ ಇರೋರಂತೆ ದೇವಭೂತ ಆಗೋದು ದೇವರಣ ಫ್ರೆಂಡ್ಸ್. ಅದಕ್ಕೆ ನಾನು ಚೆನ್ನಾಗಿ ತಿಂತಾ ಇದ್ದೀನಿ. ನನಗೆ ಮನುಷ್ಯರಾಗೇ ಸಾಕಾಗೈತೆ, ಇನ್ನು ದೆವ್ವ ಆಗ್ಬಿಟ್ಟು ಬರೀ ಈ ಭೂಲೋಕದಲ್ಲಿ ಬಂದು ನಾನು ಅನ್ಭೋಗ್ಸಲ್ಲಾರೆ ಫ್ರೆಂಡ್ಸ್.
ಅಯ್ಯೋ, ಈ ನರ್ಕ.
ಅದಕ್ಕೆ ಚೆನ್ನಾಗಿ ತಿಂದ್ಬಿಟ್ಟು ಒಂದೇ ಸಲ ಪಾರ್ಸಲ್ಲು, ಮತ್ತೆ ಭೂಮಿ ಕಡೆ ತಿರುಗು ನೋಡಲ್ಲ. ಜಿಗುಪ್ಸೆ ಬಂದ್ಬಿಟ್ಟೈತೆ ಜೀವನದಲ್ಲಿ. ಕಾಫಿ ಮಾಡುವ ವಿಧಾನ: ಹಾಲನ್ನು ಚೆನ್ನಾಗಿ ಕಾಯಲು ಬಿಡಿ, ಬ್ರೂ ಪ್ಯಾಕೆಟ್ ಇಟ್ಕೊಳ್ಳಿ, ಹಾಗೆ ಸಕ್ಕರೆ ಡಬ್ಬಿ ಇಟ್ಕೊಳ್ಳಿ, ಹಂಗೆ ಕಡಲೆಪುರಿ ಹುಡುಕಾಡಿ. ಕಡಲೆಪುರಿಗೋಸ್ಕರ ಕಡಲೆಪುರಿಗೋಸ್ಕರ ಫ್ರೆಂಡ್ಸ್, ಇದು ಬರೀ ಕಡಲೆಪುರಿ ಫ್ರೆಂಡ್ಸ್. ಇದಕ್ಕೆ ಮಿಕ್ಸ್ಗೆ ಏನಾದರೂ ಇರಲೇಬಿರ್ಬೇಕು. ಬರೀ ಕಡಲೆಪುರಿನ ಟೀ ಟೀ ಕಾಫಿಗೆ ಹಾಕೊಂಡು ಕುಡಿದ್ರು ಅದು ಟೇಸ್ಟ್ ಅನ್ಸಲ್ಲ. ಅದಕ್ಕೆ ಇಲ್ಲಿ ಫ್ರೆಂಡ್ಸ್ ಇದು ಇದು ಏನಂತಾರೆ ಅಂತಾನೆ ಮರ ಫ್ರೆಂಡ್ಸ್, ಇದೇನಂತಾರೆ, ಇದು ಚೋಚ ಒಳಗೆ ಮಿಕ್ಸ್ ಆಗಿರ್ತದೆ. ಚೋಚನೂ ಅಲ್ಲ, ಇದೊಂಥರ ಏನಂತಾರೆ ಅಪ್ಪಿ, ಇದನ್ನ ಏನಂತಾರೆ? ಓ, ಇದ್ರೊಳಗೆ ಪ್ಯಾಕೆಟ್ ಆಗಿ ಫ್ರೆಂಡ್ಸ್ ಸುತ್ತು ಸುತ್ತು ಜಿಲೆ ಜಿಲೇಬಿ ಥರ ಐತಲ್ಲ, ಇದು ಚಕ್ಲಿ, ನಾವು ಚಕ್ಲಿ ಅಂತೀವಿ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇದು ಒಂದು ರಾಶಿ ಗಟ್ಟಲೆ ತಿಂದಿದ್ದೀನಿ. ನನ್ನ ಫೇವ್ರೆಟ್ ರೆಸಿಪಿ, ಸಾರಿ ಫೇವ್ರೆಟ್ ತಿಂಡಿ ಫ್ರೆಂಡ್ಸ್ ಇದು ನನ್ನ ಚೈಲ್ಡ್ಹುಡ್ಡಲ್ಲಿ. ಅದು ನೆನಪಾಯ್ತು ಈಗ ಸೈಕಲ್ ಗ್ಯಾಪಲ್ಲಿ. ಇದು ಸಹ ನನ್ನ ಫೇವ್ರೇಟ್. ಹಾರ್ಟ್ ಬಿಸ್ಕೆಟ್, ಸ್ವೀಟ್ ಖಾರ ಎರಡು ಮಿಕ್ಸ್ ಇರುತ್ತಲ್ಲ ಫ್ರೆಂಡ್ಸ್. ಇದು ಗ್ರೀನ್ ಬಟಾಣಿ, ಇದು ನನ್ನ ಫೇವ್ರೇಟ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಭೂಮಿ ಮೇಲೆ ತಿನ್ನೋ ಐಟಮ್ ಏನೇನೈತೆ ಎಲ್ಲ ನನ್ನ ಫೇವ್ರೇಟ್ ಫ್ರೆಂಡ್ಸ್ ಅಷ್ಟೇ.
ಖತಮ್.
ಇವತ್ತು ಫುಲ್ ಡೇ ನೈಟಿ ಹಾಕೊಂಡೆ ಯಾಕೆ ವಿಡಿಯೋ ಮಾಡಿದೆ ಅಂದರೆ ಫ್ರೆಂಡ್ಸ್, ಫುಲ್ ಡೇ ತಿನ್ನೋದೇ ಎಲ್ಲ, ಡ್ರೆಸ್ ಗೀಸ್ ಹಾಕೊಂಡ್ರೆ ಹೊಟ್ಟೆ ದಪ್ಪ ಆಗ್ಬಿಡ್ತಿತ್ತು, ನೈಟಿಲಿ ಕಾಣಿಸಲ್ಲ ಹೊಟ್ಟೆ ದಪ್ಪ ಆದರೆ. ಕಡಲೆಪುರಿಗೆ ಈ ಖಾರನ ಮಿಕ್ಸ್ ಮಾಡಬೇಕು. ಸ್ವಲ್ಪ ಮಟ್ಟಿಗೆ ಮಿಕ್ಸ್ ಮಾಡಿ ಸ್ವಲ್ಪ ಹಂಗೆ ಎತ್ತಿಕೋಬೇಕು. ಬಿಸಿ ಬಿಸಿ coffee ready friends. What time I eat ಡೇಗೆ ಶಿವನು ಜಾಯ್ನ್ ಆಗ್ತೈತಿ ಈಗ.
ಅಯ್ಯೋ ನಿನ್ ಮನೆ ಕಾಯುವಾಗ ಒಲ್ಲೆ ಒಲ್ಲೆ ಅಯ್ಯೋ.
ನಿಜ ಹೇಳ್ಬೇಕಂದ್ರೆ ಶಿವದು ಡೇ you ಮಾಡ್ಬೇಕು ಫ್ರೆಂಡ್ಸ್ ನಾವು. ಈ what I ಈಟು ಅಂದ್ಬಿಟ್ಟು ಏನೇನು ತಿಂತಿದ್ ಗೊತ್ತಾ, ಕದ್ದು ಮುಚ್ಚಿ ನಾನು ಕಾಣ್ದಿರಾ.
ಏನು ಏನು ತಿಂದೆ?
ಅಂಗಡಿಗೆ ಹೋಗ್ತಿಲ್ಲ ಸೈಕಲ್ ಕ್ಯಾಪಲ್ಲಿ ಒಂದು ದಿನದಲ್ಲಿ ಒಂದೆರಡು ಸಲ ಆದರೂ
ಟೀ ಕುಡ್ತೀನಿ.
ಟೀ ಕುಡಿಯೋಕೆ ಹೋಗ್ತೀಯಾ? ನಾನು ಮಾಡೋ ಟೀ ಇಡ್ಸಿಲ್ವೇನೋ ನಿನಗೆ?
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಟೀ ಮಾಡೋದ್ರ ನಾನು ಪರ್ಫೆಕ್ಟ್ ಅಲ್ವೇನೋ? ಇವನ್ಯಾಕೆ ಹೆಂಗೆ ಮಾಡ್ತಾವನೆ? ಓ, ಆ ಕಾಲಕ್ಕೆ ನೆಲಕ್ಕೆ ಟಚ್ ಮಾಡಲ್ಲ ಫ್ರೆಂಡ್ಸ್ ಅವನು. ಚೋಟು ಇಲ್ಲ, ಈಗಲಾದರೂ ನೆಮ್ಮದಿಯಾಗಿ ತಿನ್ನು ಟಾಮು,
ಯಾವಾಗ ಬರ್ತಾನೋ?
ನೆಮ್ಮದಿಯಾಗಿ ತಿನ್ನು.
ಚೋಟುಯಿಂದ ನೆಮ್ಮದಿ ಎಲ್ಲ ಹೋಯ್ತು.
ಅವ್ನು ಬಂದರೆ ಅದು ತಿನ್ನಕ್ಕೆ ಬಿಡಲ್ಲ.
ಅವನ ಹೆಸರು ಕೇಳಿದ್ರೆ ಬ್ರೆಡ್ ತಿನ್ನಕ್ಕೂ ಮನ್ಸು ಬರ್ತಾ ಇಲ್ಲ, ಯಾಕಾದ್ರೂ ಬನ್ನೋ.
ಚೋಟು ಹೆಸರು ಹೇಳಿದಕ್ಕೆ ಅವ್ನ ಕೋಪ ಬಂದೈತಪ್ಪಿ. ಆಯಿತು ತಿನ್ನು, ನೀನು ನಮ್ಮ ಮೊದಲನೇ ಮಗ, ತಿನ್ನು.
ಮಗಳು
ಅಪ್ಪಿ. ಅವನು ಎಷ್ಟು ಜೀವನದಲ್ಲಿ ಜ ಬೇಸತ್ತಾಗವನೆ ಅಂದರೆ ಚೋಟುಯಿಂದ ಬ್ರೆಡ್ಡು ಬೇಡ ಅನ್ನೋಷ್ಟು ಬೇಸತ್ತಾಗವನೆ.
ತಿನ್ನ ತಿನ್ನ.
ತಿನ್ನು ಟಾಮ್ಲು.
ನಂಗ್ ಬೇಡ.
ಚೋಟು ಬರ್ತಾನೆ, ಕಿತ್ಕೋತಾನೆ ಇವಾಗ. ಕರೀಲ ಅವನ್ನ, ಒಂದೇ ಮಾತು, ಡೋರ್ ಒಡ್ಕೊಂಡು ಓಡ್ ಬರ್ತಾನೆ.
ಕರಿಬೇಡ ಕರಿಬೇಡ, ನಾನೇ ತಿಂತೀನಿ.
ಹಂಗಿರ್ಬೇಕು ಅವ. ಅಪ್ಪಿ ನೀನು ಹೇಳು, ಮನುಷ್ಯನ ಏನಪ್ಪಿ ನೀನು?
ಯಾಕೆ?
ಟೀ ಕೊಟ್ಬಿಟ್ಟು ನಾನು ಟೀ ಎತ್ಕೊಬಂದು ಕುತ್ಕೊಂಡೆ ಅಷ್ಟೇ ಫ್ರೆಂಡ್ಸ್. ಅಷ್ಟಲ್ಲಿ ಕುಡ್ದೈತಂದ್ರೆ ಹೆಂಗ್ ಫ್ರೆಂಡ್ಸ್?
Machine fast.
ನನಗನ್ಸಕ್ಕೆ ನಿನ್ನ ಬಾಡಿ ಒಳಗೆ ಯಾವುದೋ ಆತ್ಮ ಆವಾಹನೆ ಆಗೈತೆ.
ಆ, ಇದಾ ವಿಷಯ.
ನಿಜ ಫ್ರೆಂಡ್ಸ್, ಆತ್ಮ ಆವಾಹನೆ ಆದ್ರೆ ಬಿಸಿ ಗೊತ್ತಾಗಲ್ವಂತೆ. ಕಟಕ ಹಸಿ ಇದು ಫಿಲಮಲ್ಲಿ ನೋಡ್ರಿ ಫ್ರೆಂಡ್ಸ್, ಆ ಮಗು ಬಿಸಿ ಬಿಸಿ ನೀರು ಕುದಿಯೋ ನೀರು ಉಯ್ಕೋತೈತೆ, ಗೊತ್ತೇ ಆಗೋದಿಲ್ಲ. ಅದರಿಂದ ನಾನು ಫಿಕ್ಸ್ ಆಗಿದ್ದೀನಿ.
ಎಲ್ಲ ಮುಗೀತು.
ಯಾರು ಹೇಳು, ಯಾರು ನೀನು ಹೇಳು?
ನಾನು ಕಾಳಿಕಾದೇವಿ.
ಯಾವ ಕಾಳಿಕ ದೇವಪ್ಪಿ?
ನಂದು ಹೊಸ ಕಾಳಿಕಾದೇವಿ.
ದೇವ್ರಾ ಹಂಗಾರೆ? ನೋಡು ನೋಡು, ಅದು ಪ್ಲಾನ್ ಮಾಡು. ಈಗ ಇತ್ತೀಚೆಗೆ ಮೈ ಬಗ್ಸಿ ದುಡಿಯಕ್ಕಾಗ್ದಿರೋರೆಲ್ಲ ಮೈ ಮೇಲೆ ದೇವ್ರು ಬತ್ತೈತೆ ಅಂತ ನಾಟಕ ಮಾಡ್ಕೊಂಡು ದುಡ್ಡು ಕಲೆಕ್ಷನ್ ಮಾಡ್ತಾವ್ರೆ, ಅದಾರ ಮಾಡುವ. ನಿಜ ಫ್ರೆಂಡ್ಸ್, ದೇವ್ರನ್ನ ಆಟಕ್ಕೆ ಇಟ್ಬಿಟ್ಟವ್ರೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್. ಅದೇ ನಾನು ಆಗ್ಲಿಂದ ಏನಿದು ಏನಿದು ಅಂತಿದ್ದಲ್ಲ, ಇದೇನಿದು?
ನಿಪ್ಪಟ್ಟು.
ಶಿವನ್ ಕೇಳೋ ಬದಲು ಹಂಗೆ ನೀರಾಗಿತ್ತು ಫ್ರೆಂಡ್ಸ್. ಇದನ್ನ ಕಾಫಿ ಒಳಗೆ ಹಾಕ್ಕೊಂಡು ಟೀ ಒಳಗೆ ಹಾಕೋಬೇಕು ಫ್ರೆಂಡ್ಸ್, ಇನ್ನೂ ಸೂಪರ್ ಆಗಿರ್ತೈತೆ. ಬೆಳಗ್ಗೆಯಿಂದ ತಿಂತಾರೋದೆಲ್ಲ ನನ್ನ ಫೇವ್ರೇಟ್ recipes ಏ ಫ್ರೆಂಡ್ಸ್, ಯಾಕಂದ್ರೆ ಇದು ಹೊತ್ತು ನನ್ನ day, what I eat day. ಹ್ಞೂ ಚೆನ್ನಾಗಿದೆ. ಈಗ ರಾತ್ರಿ ಊಟಕ್ಕೆ ರೆಡಿ ಆಗ್ತಾ ಇದ್ದೀನಿ. What you want Gandappa?
What you fried rice?
Fried rice ಅನ್ನೋ ರೆಸಿಪಿನೇ ಇಲ್ಲ ಅಪ್ಪಿ ಭೂಮಿ ಮೇಲೆ.
ಸರಿ, ಅನ್ನ ಹಾಕ್ಬಿಟ್ಟು ಉಪ್ಪು ಖಾರ ಹಾಕ್ಬಿಟ್ಟು ಮೆಣಸು ಹಾಕ್ಬಿಟ್ಟು ಕೊಡ್ತೀನಿ ಕೊಡ್ತೀನಿ.
ಅನ್ನ ಹಾಕ್ಬಿಟ್ಟು ಉಪ್ಪು ಖಾರ ಹಾಕ್ಬಿಟ್ಟು ಮೆಣಸು ಹಾಕ್ಬಿಟ್ಟು ಕೊಡ್ಬೇಕಂತೆ. ಎತ್ಕೊಬರಲ್ಲ? Buildup friends, buildup. Fried rice ಮಾಡ್ತಾ ಇದ್ದೀನಿ friends. Fried rice fried rice fried rice ನನಗೆ ಬರಲ್ಲ ಹೇಳೋಕ್ಕೆ, ನನ್ನ ಗಂಡನ್ನ ಕಲೆಕ್ಟ್ ಮಾಡ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ಅನ್ನ ಐತೆ ಜಾಸ್ತಿ, ಅದಕ್ಕೆ ಶಿವ ರೈಸ್ ಐಟಮ್ ಏನಾದರೂ ಮಾಡು ತಿನ್ನಂಗೆ ಅನಿಸ್ತೈತೆ ಅಂತ ಅಂತು. ಅಂದರೆ ಪಲಾವು, ಟೊಮೆಟೊ ಬಾತು ಆ ಥರ. ಅದಕ್ಕಿಂತ ಜಾಸ್ತಿ ಶಿವ ಫೇವ್ರೇಟ್ ಅಂದರೆ ಫ್ರೈಡ್ ರೈಸೇ, ಅದಕ್ಕೆ ಅದೇ ಮಾಡೋಣ ಅಂತ ಎಲ್ಲ ಸೆಲೆಕ್ಟ್ ಮಾಡಿಕೊಂಡೆ ರೆಸಿಪಿನ. ಕ್ಯಾರೆಟ್ ಒಂದು ಮಿಸ್ ಆಯಿತು. ಸೆಲೆಕ್ಟ್ ಮಾಡ್ಕೊಳ್ಳೋ ಗ್ಯಾಪಲ್ಲಿ ಕ್ಯಾರೆಟ್ ಐತೋ ಇಲ್ಲೋ ಅಂತ ನೋಡ್ಕೊಂಡಿಲ್ಲ. ಕ್ಯಾರೆಟ್ ಇಲ್ಲಾಂದರೆ ಫ್ರೈಡ್ ರೈಸ್ ಮಾಡೋಕ್ಕಾಗೋದೇ ಇಲ್ವಾ ಫ್ರೆಂಡ್ಸ್? ಆಗ್ತೈತೆ, ತರಕಾರಿ ಇಲ್ಲಾಂದ್ರೂ ಮಾಡ್ಬೋದು. ಅದಕ್ಕೆ ಬೀನ್ಸು ಕ್ಯಾಪ್ಸಿಕಮ್ ಐತಲ್ಲ, ಇವಿಷ್ಟೆಲ್ಲ ಯಾಕೆ ಮಾಡಬಾರ್ದು ಫ್ರೆಂಡ್ಸ್? ಮಾಡ್ಬೋದು. ಅದಕ್ಕೆ ಬನ್ನಿ ಫ್ರೆಂಡ್ಸ್, ಸಿಂಪಲ್ಲಾಗಿ ಒಂದು ಫ್ರೈಡ್ ರೈಸ್ ಇವಾಗ ಮಾಡ್ತಾಯಿದ್ದೀನಿ. ಇರೋ ಐಟಮ್ಸಲ್ಲಿ ಸಿಂಪಲಾಗಿ ಒಂದು ಫ್ರೈಡ್ ರೈಸ್ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಫ್ರೈಡ್ ರೈಸ್ಗೆ ಬೀನ್ಸು, ಕ್ಯಾಪ್ಸಿಕಮ್ಮು, ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವಿಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಮಸಾಲಗಳು ಹಾಕ್ಬಿಟ್ಟು ಫ್ರೈಡ್ ರೈಸ್ ರೆಡಿ ಮಾಡ್ತಿರೋದೆ. ಸ್ವಲ್ಪನೇ ಫ್ರೈಡ್ ರೈಸ್ ಮಾಡ್ತಿರೋದು ಫ್ರೆಂಡ್ಸ್, ಯಾಕಂದರೆ ಬೆಳಗ್ಗೆದ ಅನ್ನ ಉಳಿದಿತ್ತು, ಅದರಲ್ಲೇನೆ ಮಾಡೋಣ ಅಂದ್ಬಿಟ್ಟು. ನನ್ನ ಐಟಮ್ ಸ್ವಲ್ಪ ಅನ್ನ ಐಟಮ್ ಕಡಿಮೆ ತಿಂತೀನಿ, ಹಂಗಾಗಿ ಬಾಣಲಿ ಇಟ್ಕೊಂಡು ಕಬಾಬ್ ಎಣ್ಣೆ ಹಾಕ್ತೆ ಫ್ರೆಂಡ್ಸ್, ಅದು ಫ್ಲೇವರ್ ಚೆನ್ನಾಗಿರ್ತೈತೆ ಫ್ರೈಡ್ ರೈಸಲ್ಲಿ ಅಂದ್ಬಿಟ್ಟು. ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇವಿಷ್ಟನ್ನು ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ಹಸಿ ಇದ್ದರೆ ಟೇಸ್ಟ್ ಚೆನ್ನಾಗಿರಲ್ಲ. ಆಮೇಲೆ ಬೀನ್ಸ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಇದ್ದಿದ್ರೆ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೆ. ಅರ್ಧಂಬರ್ಧದಷ್ಟು ಫ್ರೈ ಆಗಿದ ತಕ್ಷಣ ಈರುಳ್ಳಿ, ಟೊಮೊಟೊ, ಕ್ಯಾಪ್ಸಿಕಮ್ಮು, ಅವ್ರ ಉಪ್ಪು ಇವಿಷ್ಟನ್ನು ಒಟ್ಟಿಗೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ತರಕಾರಿ ಆದಷ್ಟು ಅರ್ಧಂಬರ್ಧ ಇದ್ರೇ ಫ್ರೈಡ್ ರೈಸಲ್ಲಿ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ನುಣ್ಣಗೆ ಬೆಂದಿದ್ರೆ ಒಂಥರ ಪಲಾವ್ ಥರ ಆಗ್ಬಿಡ್ತೈತೆ. ಅದಕ್ಕೋಸ್ಕರ ಆದಷ್ಟು ಬೇಗ ಆಗೋ ಅಡುಗೆ ಇದು ನನಗೆ.
ಇದಕ್ಕೆ ಅನ್ನ ಹಾಕೋಬೇಕು ಫ್ರೆಂಡ್ಸ್. ಮಸಾಲ ಐಟಮ್ಸ್ನೆಲ್ಲ ಅನ್ನದ ಮೇಲೆ ಹಾಕೋಬೇಕು. ತಂಗಳನ್ನ ಹಾಕ್ಬಿಟ್ಟು ಬಿರಿಯಾನಿ ಮಸಾಲ, ಖಾರದ ಪುಡಿ, ಧನಿಯಾ ಪುಡಿ ಹಾಕ್ತೆ. ಫ್ರೈಡ್ ರೈಸ್ ಅಂದ್ರೆ ಹಿಂಗೆ ಮಾಡಬೇಕು ಅಂತ ತಿನ್ನ ಇಲ್ಲ ಫ್ರೆಂಡ್ಸ್ ರೂಲ್ಸು. ಏನೇನು ಸಿಗ್ತೈತೋ ಮಸಾಲೆಗಳು ಅದೆಲ್ಲ ಹಾಕ್ಬಿಡ್ತೀನಿ ಒಂದೊಂದ್ಸಲ. ಇವತ್ತು ಸಾಸ್ ಸಾಸ್ ಹಾಕ್ತಾ ಇಲ್ಲ ಫ್ರೆಂಡ್ಸ್, ಟೊಮೊಟೊ ಸಾಸು ಮತ್ತು ಸೋಯಾ ಸಾಸ್ ಹಾಕ್ತಿಲ್ಲ. ಇವಿಷ್ಟಲ್ಲೇ ಫ್ರೈಡ್ ರೈಸ್ ಮಾಡ್ತಿರೋದು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಸೈಡ್ಗೆ ತಿಟ್ಕೊಂಡೆ. ಕೇವಲ ಏ ಎಂಟು ಹತ್ತು ನಿಮಿಷದಲ್ಲೇ ಆಗೋಯ್ತು. ರಾತ್ರಿ ದನ್ನ ಬೆಳಗ್ಗೆ ಅನ್ನ ಇರೋದ್ರಿಂದ ಟಾಮು ತಿನ್ನಲ್ವಲ್ಲ ಫ್ರೆಂಡ್ಸ್ ಫ್ರೈಡ್ ರೈಸ್, ಖಾರ ಜಾಸ್ತಿ, ಅದಕ್ಕೆ ಅವನಿಗೆ ಮೊಟ್ಟೆ ಆಮ್ಲೆಟ್ ಹಾಕ್ಕೊಳ್ತಾ ಇದ್ದೀನಿ. ವೈಟ್ ರೈಸಲ್ಲಿ ಅವನಿಗೆ ಮಿಕ್ಸ್ ಮಾಡಿ ಹಾಕ್ಬಿಟ್ರೆ ತಿನ್ಬಿಡ್ತಾನೆ, ಖಾರ ಆದರೆ ತಿನ್ನಲ್ಲ. ನಾನ್ ವೆಜ್ ಆದರೆ ಖಾರ ಆದರೂ ತಿಂತಾನೆ ಫ್ರೆಂಡ್ಸ್, ಆದರೆ ಫ್ರೈಡ್ ರೈಸು ಎಗ್ ರೈಸು ಖಾರ ಆದರೆ ತಿನ್ನಲ್ಲ ಅವನು. ಅದಕ್ಕೋಸ್ಕರ ಅವನಿಗೆ ಬೇಯಿಸ್ಬಿಟ್ಟು ಮೊಟ್ಟೆನ ಅನ್ನದಲ್ಲಿ ರುಚಿ ಹಾಕಬೇಕು. ಅದು ಬೇದ್ ಲೇಟ್ ಆಗ್ತಿತ್ತು ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ. ಇದರಲ್ಲೂ ಸಹ ಮೊಟ್ಟೆ ಮೊಟ್ಟೆನ ಹಿಂಗಡ್ಸ್ಕೊಂಡು ತಿನ್ಬಿಟ್ಟು ಅನ್ನನ ಹಂಗೆ ಉಳಿಸ್ತಾನೆ, ಅಷ್ಟು brilliant. Wow, super duper fried rice ready friends. Shiva favourite. Egg rice ಮಾಡಿ ಜಾಸ್ತಿ ದಿನ ಆಯಿತು. ನೆಕ್ಸ್ಟ್ ವಾರ ಪ್ಲಾನ್ ಫಿಕ್ಸ್ ಮಾಡೋಣಪ್ಪಿ. ಎರಡು ಚೊಂಬು ನೀರು ಕೊಟ್ಟಿದ್ದೀನಿ.
ನನಗ್ ಕೊಡ್ತಿದ್ದೀರಾ, ತಿಂತಿದ್ದೀರಾ?
ನಿಂಗೂ ಐತೆ, ನಿಂಗೂ ಐತೆ, ನಿಂಗೂ ಐತೆ.
ನೀವು ತಿನ್ನೋದ್ ನೋಡಕ್ಕಾಗ್ತಿಲ್ಲಪ್ಪ.
ಚೆನ್ನಾಯ್ತಾ?
ಸ್ವಲ್ಪ ಇರು ಕೊಡು.
ಈರುಳ್ಳಿ ಕೊಟ್ಟಿದ್ದೀನಲ್ಲಪ್ಪಿ, ಇನ್ನೂ ಬೇಕಾ?
ಹ್ಞೂ
ಕೊಟ್ಟೆ. ಇದು ನಮ್ಮ ಟಾಮು ಎಗ್ ರೈಸ್ ಫ್ರೆಂಡ್ಸ್. ನೋಡ್ದೇನೋ ನಮಗೆ ವೆಜ್ ರೈಸು, ನಿಂಗೆ ಎಗ್ ರೈಸು. ಈಟು ಈಟು
ಅಷ್ಟು ದೂರ ಇಟ್ರೆ ಹೆಂಗೆ ತಿನ್ನೋದು? ಹತ್ರ ಕೊಟ್ರೆ ತಿಂತೀನಿ.
ಚೋಟು ಬರ್ತಾನೆ ಇನ್ನೇನು ಟಾಮು.
ಬರ್ಲಿ ಬಿಡು.
ಅಪ್ಪಿ ನೋಡಲ್ಲ ಅವ್ನಿಗೆ ಎಷ್ಟು ಮೈ ಭಾರ ಬಂದೈತೆ ಅಂತ.
ನಾನು ಹತ್ರ ಕೊಟ್ರೆ ಮಾತ್ರ ತಿನ್ನೋದು.
ಚೋಟು ಬಾ ತಿನ್ಕೋ, ಬಾ ಚೋಟು. ಅವನೊಳಗೆ ಲಾಕ್ ಆಗವನೆ,
ಎತ್ತುಕೊಳ್ಳು
ಬರ್ತಾನೆ ಟಾಮು ಇವಾಗ ಅವನು.
ಅವ್ನ್ ಮೊದ್ಲೇ ತಲೆ ಕೆಟ್ಟವನು, ಬಂದ್ರು ಬಂದ್ಬಿಡ್ತಾನೆ, ತಿನ್ನಕ್ ಬಿಡಲ್ಲ. ತಿನ್ಕೋತೀನಿ ಬಿಡು.
ಗುರು.
ನಾನು ಸ್ವಲ್ಪನೇ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್, ಬೆಳಗ್ಗೆಯಿಂದ ಸಿಕ್ಕಿದ ಚಾನ್ಸ್ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ತಿಂದಾಕ್ಬಿಟ್ಟೆ. ಅದಕ್ಕೆ ರಾತ್ರಿ ಸ್ವಲ್ಪ ತಿಂತೀನಿ. ಹ್ಞೂ ಸಾಸ್ಗಳು ಏನೂ ಹಾಕಿಲ್ಲ ಫ್ರೆಂಡ್ಸ್, ಸಖತ್ತಾಗಿ ಬಂದೈತೆ. ಆದರೂ ಊಟ ಮುಗಿದ್ಮೇಲೆ ಒಂದು ಆಪಲ್ ಫ್ರೆಂಡ್ಸ್, ಆಪಲ್ಲು ಎಂಥ ಒಳ್ಳೆ ಬುದ್ಧಿ.
A P P L apple B O T boat C R car.
C R car friends. ಊಟ ಆದಮೇಲೆ ಬಾಳೆಹಣ್ಣೆ ಯಾಕೆ ತಿನ್ಬೇಕು ಫ್ರೆಂಡ್ಸ್, ಆಪಲ್ ಯಾಕೆ ತಿನ್ನಬಾರ್ದು? ಆಪಲ್ನ ಹಂಗೆ ತಿನ್ನಬಾರ್ದು ಫ್ರೆಂಡ್ಸ್. ನಂದೊಂದು ಸಿಗ್ನೇಚರ್ ಸ್ಟೈಲ್ ಐತಿ, ಇವಾಗ ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್. ನಿನ್ನೆ ಖಡಕ್ ರೊಟ್ಟಿ ತಿಂದ್ವಲ್ಲ ನಾನು, ಅದು ನಾನು ತಿಂದಿದ್ದಾದ್ಮೇಲೆ ಹೊಟ್ಟೆ ಎಲ್ಲ ಚುಚ್ಚುತ್ತೈತೆ ನನಗೆ. ಯಾಕೆ ಯಾವತ್ತೂ ಹಿಂಗಾಗಿಲ್ಲ, ಹಿಂಗೆ ಆಗ್ತಿತ್ತಲ್ಲ ಆಗ್ತಿತ್ತಲ್ಲ ಅಂದು ಆಮೇಲೆ ಕಾಮೆಂಟ್ ನೋಡಿದೆ. ಇವತ್ತು ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಒಬ್ಬರು ಸಿಸ್ಟರ್ ಹೇಳಿದ್ರಿ ಅದಂಗೆ ಹೊಟ್ಟೆನಲ್ಲಿ ಚುಚ್ಚುತ್ತೈತೆ ಅಂತ. ಆಮೇಲೆ ಸಮಾಧಾನ ಆಯಿತು, ಅದನ್ನು ಬಿಸಿ ಮಾಡ್ಕೊಂಡು ತಿನ್ನಬೇಕು, ಮೆತ್ತಗಾಗ್ತೈತೆ ಅಂತ ಹೇಳಿದ್ರಿ. ನನಗೆ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಅವ್ರು ತಂದು ಕೊಟ್ಟರೆ ಹಾಗೆ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಆಪಲ್ ತಿನ್ನುವ ವಿಧಾನ. ಆಪಲನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಉಪ್ಪು ತಗೋಬೇಕು. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಆಪಲ್ಗೆ ನನಗೆ ಉಪ್ಪು ಹಾಕೊಂಡು ತಿಂದರೆ ಎಕ್ಸ್ಟ್ರಾ ಟೇಸ್ಟ್ ಅನ್ನಿಸ್ತಿದೆ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಇನ್ನೂ ವಿಚಿತ್ರಗಳು ಸುಮಾರಿದ್ದಾವೆ ಫ್ರೆಂಡ್ಸ್. ಏನಾರ ಎಲ್ಲ ತೋರಿಸ್ಬಿಟ್ರೆ ನಾನು ನೀವು ಬೆಚ್ಚ ಬಿದ್ದೋಗ್ತೀರಾ.
ಏನೇನೋ ಕಾಂಬಿನೇಷನ್ ಐತೆ ನಂದು. ಈ ಥರ ಮಿಕ್ಸ್ ಮಾಡಿ, ಇಲ್ಲ ಚಾಟ್ ಮಸಾಲ ಹಾಕ್ಕೊಂಡ್ರು ಚೆನ್ನಾಗಿರ್ತೈತೆ. ಅದಕ್ಕೆ ಹಣ್ಣುಗಳೆಲ್ಲ ಮಿಕ್ಸ್ ಇರಬೇಕು ಫ್ರೆಂಡ್ಸ್ ಚಾಟ್ ಮಸಾಲಕ್ಕೆ. ಹ್ಞೂ ಸೂಪರಾಗಿರ್ತೈತೆ, ಎಕ್ಸ್ಟ್ರಾ ಟೇಸ್ಟ್ ಬರ್ತೈತೆ ಫ್ರೆಂಡ್ಸ್ ಉಪ್ಪು ಹಾಕ್ಕೊಂಡ್ರೆ.
ಹ್ಞೂ,
ಹಂಗೈತೆ.
ಉಪ್ಪು ಜಾಸ್ತಿ ಬೇಡ,
ಉಪ್ಪು ಯಾಕಪ್ಪ ಜಾಸ್ತಿ ತಿನ್ಬಾರ್ದು?
ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಜಾಸ್ತಿ ಐತೆ.
ಕೊಲೆಸ್ಟ್ರಾಲ್ ಜಾಸ್ತಿ ಫ್ರೆಂಡ್ಸ್ ಉಪ್ಪು ತಿಂದರೆ.
ಕೊಲೆಸ್ಟ್ರಾಲ್.
ಉಪ್ಪು ತಿಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತೈತಾ ಫ್ರೆಂಡ್ಸ್?
ಹ್ಞೂ, ಉಪ್ಪು ಜಾಸ್ತಿ ತಿನ್ಬಾರ್ದಂತಲ್ಲ.
ಉಪ್ಪು ತಿಂದೇ ಇದ್ಮೇಲೆ ನಾನು ಯಾಕೆ ಬದುಕಿರ್ಬೇಕು? ಉಪ್ಪು ಖಾರ ತಿಂದೇ ಇದ್ಮೇಲೆ ಅಷ್ಟೇ ಫ್ರೆಂಡ್ಸ್. ಮತ್ತು ನೀವು ಹೇಳಿದ್ರಿ friends A to Z eating challenge plan ಮಾಡ್ತಾನೆ ಇದ್ದೀನಿ. ಮಾಡೋಣ ಫ್ರೆಂಡ್ಸ್, ಮಾಡ್ತೀನಿ ಪಕ್ಕ. ಇಷ್ಟೇ ಫ್ರೆಂಡ್ಸ್. ಹಣ್ಣುಗಳು ಅಂದರೆ ನನಗೆ ಸ್ವಲ್ಪ ತಿಂದರೆ ಮುಗಿದು, ಇನ್ನೆಲ್ಲ ಶಿವಾಗೆ ಇದು. ತಗೊಳ್ಳಿ, ತಿನ್ಕೊಳ್ಳಿ.
ಉಪ್ಪು ಜಾಸ್ತಿ ಹಾಕ್ಬಿಟ್ಟಿದ್ದೀವಿ
ಮಿಕ್ಸ್ ಮಾಡಪ್ಪ, ಒಂದೊಂದು ಕಡೆ ಉಪ್ಪು ಜಾಸ್ತಿ ಬಿದ್ದೈತೆ ಅಷ್ಟೇ.
ಕೊಡೆ.
ಓಕೆ ಫ್ರೆಂಡ್ಸ್, ಈಟಿಂಗ್ನ ಸ್ಟಾಪ್ ಮಾಡ್ತಾ ಇದ್ದೀನಿ ಇಲ್ಲಿಗೆ, ಸಾಕಾಗೋಯ್ತು ಇವತ್ತು ಫುಲ್ ತಿಂದ್ಬಿಟ್ಟೆ. ಈಗ ವಿಶ್ ಮಾಡುವ friends. Rida hi, Vaishnavi Chandana hi, Tejas Disha hi, Hamsa Harsha hi, Swara Swara wish happy birthday, Hanumanthanna, Lakshmi sister hi, Teju hi.
Hi. Hi. Hi. Hi. Happy birthday. Hi. Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದರೆ thank you so much friends. Bye bye, good night.
Bye, good night.